ಡಿವೈಎಸ್ಪಿ ಬಿಂದುಮಣಿಗೆ ಒಂದು ಟಿಪ್ಪರ್ಗೆ 50,000 ಕೊಡಬೇಕಂತೆ. ಮರಳು ಸಾಗಣೆ ಮಾಡುವ ಟಿಪ್ಪರ್ ಮಾಲೀಕರು ಕಲಬುರಗಿ ಡಿವೈಎಸ್ಪಿ ಬಿಂದುಮಣಿಯವರಿಗೆ ಒಂದು ಟಿಪ್ಪರ್ನಿಂದ ತಲಾ 50,000 ರೂಪಾಯಿ ಕೊಡಬೇಕಂತೆ ಎಂದು ಟಿಪ್ಪರ್ ಮಾಲೀಕರು ಪೊಲೀಸ್ ಇಲಾಖೆಯ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಮಂಗಳವಾರ ಸಾಯಂಕಾಲ ಜೇವರ್ಗಿ ಪೊಲೀಸ್ ಠಾಣೆಯಲ್ಲಿ ಟಿಪ್ಪರ್ ಮಾಲೀಕರು ಪ್ರತಿಭಟಿಸಿ ಈ ಕೂಡಲೇ ಕಲಬುರಗಿ ಡಿವೈಎಸ್ಪಿ ಬಿಂದುಮಣಿ ವಿರುದ್ಧ ಪ್ರಕರಣ ದಾಖಲಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಪ್ರತಿಭಟನಾ ಉದ್ದೇಶಿಸಿ ಮಾತನಾಡಿದ ಪ್ರತಿಭಟನಾಕಾರರು, ಡಿವೈಎಸ್ಪಿ ಬಿಂದುಮಣಿಯವರ ಗನ್ಮ್ಯಾನ್ ಸತೀಶ್ ಸೋಮವಾರ ಸಾಯಂಕಾಲ 5 ಗಂಟೆ 30 ನಿಮಿಷದಲ್ಲಿ ನಮ್ಮ ಟಿಪ್ಪರ್ ನಿಲ್ಲಿಸಿ 50,000 ರೂಪಾಯಿ ಲಂಚ ಕೇಳಿದ್ದು, ನಾವುಗಳು ಕೊಡಲ್ಲ ಎಂದು ಹೇಳಿದಾಗ ನಮ್ಮ ಟಿಪ್ಪರ್ಗಳನ್ನ ಜೇವರ್ಗಿ ಬಸ್ ಡಿಪೋ ಬಳಿ ವಾಹನಗಳನ್ನ ಹಿಡಿದು ಪೊಲೀಸ್ ಠಾಣೆಗೆ ಹಚ್ಚಿ ಆರ್ಟಿಒಗೆ ನೀಡಿದ್ದಾರೆ ಎಂದು ಕಠೋರವಾಗಿ ಆರೋಪಿಸಿದರು.
ಟಿಪ್ಪರ್ ಮಾಲೀಕರು ನಮ್ಮ ಟಿಪ್ಪರ್ಗಳನ್ನ ಸರ್ಕಾರಕ್ಕೆ ರಾಜಧನ ಸಂದಾಯ ಮಾಡಿ ಟಿಪ್ಪರ್ಗೆ ಬಂದಿದ್ದ ಸರ್ಕಾರದ ನಿಯಮಗಳ ಪ್ರಕಾರ ನಾವು ರಾಜಧನ ಸಂದಾಯ ಮಾಡಿ ಮರಳು ಟಿಪ್ಪರ್ಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಆ ಸಮಯದಲ್ಲಿ ಮನೆಗೆ
ನಾವುಗಳು 25 ಮೆಟ್ರಿಕ್ ಟನ್ ಮರಳಿಗೆ ರಾಜಧನ ಪಾವತಿ ಮಾಡಿ ಮರಳು ಸಾಗಾಣಿಕೆ ಮಾಡುತ್ತೇವೆ. ಬಿಂದುಮಣಿಯವರು ದುರುದ್ದೇಶದಿಂದ ನಮ್ಮ ಸುಮಾರು ಏಳೆಂಟು ಟಿಪ್ಪರ್ಗಳನ್ನ ಕಾನೂನು ಬಾಹಿರವಾಗಿ ಪೊಲೀಸ್ ಠಾಣೆಗೆ ಹಚ್ಚಿದ್ದಾರೆ ಎಂದು ಕಿಡಿಕಾರಿದರು. ಮಾಲೀಕರಿಗೆ ಪೊಲೀಸ್ ಅಧಿಕಾರಿ ಬಿಂದುಮಣಿಯವರ ಡ್ರೈವರ್ ಕಮ್ ಗನ್ ಮ್ಯಾನ್ ಸತೀಶ್ ಎಂಬುವರು ದೂರವಾಣಿ ಮೂಲಕ ಒಂದು ಟಿಪ್ಪರ್ಗೆ 50,000 ಕೊಡಬೇಕು ಎಂದು ಕೇಳುತ್ತಾರೆ. ಕೊಡದೇ ಇದ್ದಾಗ ಅನವಶ್ಯಕವಾಗಿ ನಮಗೆ ಕಿರುಕುಳ ನೀಡುತ್ತಾರೆ. ಹಾಗಾಗಿ ಅವರ ವಿರುದ್ಧ ಪ್ರಕರಣ ದಾಖಲಿಸಬೇಕು ಎಂದು ಒತ್ತಾಯಿಸಿದರು.
ಜೇವರ್ಗಿ ಪೊಲೀಸ್ ಠಾಣೆಯಲ್ಲಿ
ಪ್ರತಿಭಟನೆಯ ಸಂದರ್ಭದಲ್ಲಿ ಪ್ರಮುಖ ಮುಖಂಡರಾದ ಹನುಮೇಗೌಡ, ಶಿವಮೂರ್ತಿ ಮಾಲಿ ಪಾಟೀಲ್, ಶ್ರೀನಿವಾಸ್ ನಾಯಕ್, ಮೊಹಮ್ಮದ್ ಹನೀಫ್, ಬಸವರಾಜ್, ಕಿರಣ್ ಪಾಟೀಲ್, ವಾಸುದೇವ್ ನಾಯಕ್, ಮಹೇಶ್ ಪರೀಟ್, ಆನಂದ್ ರಾಧೆ, ಅಮರೀಶ್ ನಾಯಕ್, ಬಸವ ನಾಯಕ್, ಹನುಮಂತ ಕಲಬುರ್ಗಿ, ಸೂಗುರೆಡ್ಡಿ, ಚಂದ್ರಶೇಖರ್ ಗುತ್ತೇದಾರ್, ಭೀಮರೆಡ್ಡಿ ಪೂಜಾರಿ, ದೇವಾನಂದ ಖಾನ್ಗೌಡರ್, ಮಹಾಂತೇಶ್, ಅಶೋಕ್ ನಾಯಕ್, ಬಸ್ಸು ಮಲ್ಲಬಾದಿ, ಸಿದ್ದು ಬಿರಾದಾರ್, ಯುವರಾಜ್ ವಿಠಲ್, ಅಮರೀಶ್ ಭಗೀರಥ್, ಶ್ರೀಕಾಂತ್ ರಾಠೋಡ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇನ್ನು ನಾವು ಎಲ್ಲ
IPS ಅಧಿಕಾರಿಯಾದ ಬಿಂದುಮಣಿ ಮೇಡಮ್ ಅವರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಜೇವರ್ಗಿ ಠಾಣೆಯಲ್ಲಿ ಬರ್ತಕ್ಕಂಥ ಲೀಗಲ್ ಆಗಿ ಪರ್ಮನೆಂಟ್ ಗಾಡಿಗಳು ಇದ್ದುಕೊಂಡು 25 ಟನ್ ರಾಯಲ್ಟಿ, 25 ಟನ್ ಉಸುಕು ಇದ್ರೂ ಕೂಡ ಗಾಡಿಗಳನ್ನು ಒಳಗೆ ಹಾಕಿದ್ದಾಳೆ. ನೀವು ನೋಡ್ಬೇಕಾಗ್ತದ, ಸ್ವಲ್ಪ ವಿಡಿಯೋ ಆ ಕಡೆ ಮಾಡಿ ನೋಡ್ರಿ. ಆ ಗಾಡಿಗಳು ಲೀಗಲ್ ಆಗ್ಯದಂತ RTOನೇ ಹೇಳಿದ್ದಾರೆ. ನಿನ್ನೆ ಈ ಟೈಮಲ್ಲಿ ಗಾಡಿಗಳನ್ನು ಹಿಡಿದಿದ್ದಾರೆ. ಎದಕ್ಕೆ ಹಿಡಿದಿದ್ದಾರೆ ಅಂತಂದ್ರೆ, ಲೀಗಲ್ ಗಾಡಿಗಳನ್ನ ಒಳಗೆ ಯಾಕೆ ತಂದಾರ ಅಂತಂದ್ರ, ಅವರು ಲಂಚ ಸ್ವೀಕಾರಗೋಸ್ಕರ ನಮ್ಮ ಗಾಡಿಗಳನ್ನು ಒಳಗೆ ತಂದು ಹಚ್ಚಿದ್ದಾರೆ. ಯಾರ ಮುಖಾಂತರಪ್ಪ ಅಂದ್ರೆ, ತಮ್ಮ ಸಿಬ್ಬಂದಿಗಳು ಇರ್ತಕ್ಕಂಥವ್ರ ಕಡೆಲಿಂದ ಬೇಡಿಕೆ ಆ ಅಮೌಂಟುಗಳನ್ನು ಬೇಡಿಕೆ ಇಟ್ಟು ಒಂದು ಗಾಡಿಗೆ 50,000 ಕೊಡದಿದ್ದರೆ ಲೀಗಲ್ ಗಾಡಿ ಇದ್ದರೂ ಕೂಡ ಒಳಗೆ ತಂದು ಹಚ್ತಾನಂತ ಹೇಳಿ ಗಾಡಿಗಳನ್ನ ಒಳಗೆ ತಂದು ಹಚ್ಚಿದ್ದಾರೆ. ಅದಕ್ಕೋಸ್ಕರ ನಾವು ಜೇವರ್ಗಿ ಠಾಣೆಯಲ್ಲಿ ಲಂಚ ಕೇಳಿದ್ದಾಳೆ ಮೇಡಮ್ ವಿರುದ್ಧ ನಾವು FIR ದಾಖಲೆ ಮಾಡ್ಬೇಕಂತಂದ್ರ ಸಿಬ್ಬಂದಿಗಳು ಯಾರು ದಾಖಲಾತಿಗಳನ್ನು ಸ್ವೀಕರಿಸುತ್ತಿಲ್ಲ. ಮತ್ತೆ ಇದೇ ರೀತಿ ನಮ್ಮ ಡ್ರೈವರ್ಗಳಿಗೆ ಅವಾಚ್ಯ ಶಬ್ದಗಳಿಂದ ನುಡಿದಿದ್ದಾರೆ. ರಾತ್ರಿ ಎಲ್ಲ ಅವ್ರನ್ನ ಇದೇ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿಕೇಸಿ ಟಿಪ್ಪರಲ್ಲೇ ಕೂಡ ಹಾಕಿದ್ದಾರೆ. ಇದಕ್ಕೆ ಕ್ರಮ ತಗೋಬೇಕು. ಡಿವೈಎಸ್ಪಿ ಮೇಡಮ್ ಬಿಂದು ಮಣಿಯವರು, IPS ಅವರು ಸಸ್ಪೆಂಡ್ ಆಗಬೇಕು. ಅವ್ರ ವಿರುದ್ಧ ಕ್ರಮ ತಗೊಳ್ಳೇಬೇಕು. ಡಿವೈಎಸ್ಪಿ ಬಿಂದು ಮಣಿಗೆ, ಡಿವೈಎಸ್ಪಿ ಬಿಂದು ಮಣಿಗೆ.